ನಮಸ್ಕಾರ ಪ್ರಿಯ ಪ್ರೇಕ್ಷಕರೇ, ಪ್ರಜಾಧ್ವನಿ ನ್ಯೂಸ್ ತಾಳಿಕೋಟಿ. ಇಂದು ತಾಳಿಕೋಟಿ ನಗರ ಮತ್ತೊಮ್ಮೆ ಕ್ರೀಡಾ ಸಂಭ್ರಮದಲ್ಲಿ ಮಿಂದೆದ್ದಿದೆ. ತಾಳಿಕೋಟಿ ಸ್ಪೋರ್ಟ್ಸ್ ಕ್ಲಬ್ ವತಿಯಿಂದ ಡಿಸೆಂಬರ್ ಇಪ್ಪತ್ತೆಂಟು ಎರಡು ಸಾವಿರದ ಇಪ್ಪತ್ತೈದರಂದು ಸಾಯಂಕಾಲ ಐದು ಗಂಟೆಗೆ SK ಪದವಿ ಮಹಾವಿದ್ಯಾಲಯದ ಕ್ರೀಡಾಂಗಣದಲ್ಲಿ Talikoti Volleyball Premier League season ಎರಡು ರ ಭವ್ಯ ಪೋಸ್ಟರ್ ಬಿಡುಗಡೆ ಕಾರ್ಯಕ್ರಮ ನೆರವೇರಿತು. ಈ ಕಾರ್ಯಕ್ರಮದಲ್ಲಿ ಲೀಗ್ನಲ್ಲಿ ಬಲಿಷ್ಠ ಸ್ಪರ್ಧೆಗೆ ತಯಾರಾಗಿರುವ ಒಟ್ಟು ಎಂಟು ತಂಡಗಳ ಮಾಲೀಕರು ಹಾಗೂ ತಾಳಿಕೋಟಿಯ ವಾಲಿಬಾಲ್ ರತ್ನಗಳು ಭಾಗಿಯಾಗಿದ್ದರು. ವಿಶೇಷವಾಗಿ ತಾಳಿಕೋಟಿಯ ಹಿರಿಯ ವಾಲಿಬಾಲ್ ಕ್ರೀಡಾಪಟುಗಳಾದ ಶ್ರೀ ಕಾಶಿನಾಥ್ ಮುರಾಳ್, ಶ್ರೀ ಕಳಕುಸಾ ರಂಗೇಶ್ ಮತ್ತೆ ಗಣ್ಯ ವರ್ತಕರಾದ ಶ್ರೀ ಮುರುಗಪ್ಪ ಸರಶೆಟ್ಟಿ, ಶ್ರೀ ಪರಶುರಾಮ ಕಟ್ಟಿಮಣಿ, ಶ್ರೀ ಸಂಜೀವ್ ಹಜೇರಿ ಮತ್ತು ಶ್ರೀ ಸಿದ್ಧಾರ್ಥ ಕತ್ತಿ ಮತ್ತು ಅನೇಕ ಗಣ್ಯರು ಹಾಜರಾಗಿದ್ದರು. ಎಎಸ್ಐ ಶ್ರೀ ಅಶೋಕ್ ನಾಯ್ಕೋಡಿ ಹಾಗೂ ಹಿರಿಯ ಕಿರಿಯ ಕ್ರೀಡಾಪಟುಗಳ ಜೊತೆಗೆ ಕಾರ್ಯಕ್ರಮ ಮತ್ತಷ್ಟು ವೈವಿಧ್ಯಮಯವಾಗಿ ಕಂಗೊಳಿಸಿತು. ಅಂದ್ರೆ ಟೀಮ್ ಎ ಲಕ್ಷ ವಾರಿಯರ್ಸ್, ಲಕ್ಷ ಹೋಟೆಲ್ ತಾಳಿಕೋಟಿಯ ಶಕ್ತಿ. ಈ ತಂಡ ಸೀಸನ್ ಎರಡರ ಡಾರ್ಕ್ ಹಾರ್ಸ್ ಎಂದು ಪರಿಗಣಿಸಲಾಗಿದೆ. Team B Talikoti Bulls, Basava Developers ಬೆಂಬಲದೊಂದಿಗೆ ಗಟ್ಟಿತನದ ಆಟಗಾರರ ತಂಡ. Team C Youth Sports Club Talikoti, ಹೊಸ ಯುವಶಕ್ತಿ, ವೇಗ, ಜಯಶೀಲತೆ ಇವರ ಮುಖ್ಯ ಆಯುಧಗಳು. Team D Dileep Boys Alamatti, ಆಲಮಟ್ಟಿನ ಖಡಕ್ ಆಟಗಾರರು, ಲೀಗ್ಗೆ ಸವಾಲು ಎಸೆಯುವ ತಂಡ. Team E Fire Panthers, ಮಖಾಂದರ್ developers, ವೇಗ ಪ್ಲಸ್ ಆಕ್ರಮಣ ಎರಡರ combination. Team F Bajaj Riders, Siddhartha Motors ಬೆಂಬಲದೊಂದಿಗೆ ಪವರ್ ಸ್ಮ್ಯಾಶ್ಗಳಿಗೆ ಪ್ರಸಿದ್ಧ. Team G Jagadamba Tigers, Shri Khasgeteshwara Sports Association, ಅನುಭವ ಮತ್ತು ಶಿಸ್ತಿನ ಪರಿಪೂರ್ಣ ಮಿಶ್ರಣ. Team H Blue Panthers, Phoenix Developers, super defence line, ವೇಗದ ಬ್ಲಾಕ್ಗಳಿಗೆ ಪ್ರಸಿದ್ಧ. ಈ ಸೀಸನ್ ತಾಳಿಕೋಟೆಯ ಕ್ರೀಡಾಭಿಮಾನಿಗಳಿಗೆ ನಿಜವಾದ ವಾಲಿಬಾಲ್ ಹಬ್ಬವಾಗಲಿದೆ. ಯಾವ ತಂಡ ಅಂತಿಮ ಜಯದ ಟ್ರೋಫಿಯನ್ನು ಎತ್ತಲಿದೆಯೋ, ಡಿಸೆಂಬರ್ ಇಪ್ಪತ್ತೆಂಟರಿಂದ ಪ್ರತಿ ಪಂದ್ಯ ನಮ್ಮ ಚಾನೆಲ್ನಲ್ಲಿ ಅಪ್ಡೇಟ್ ಆಗುತ್ತದೆ. ಇದು ಪ್ರಜಾಧ್ವನಿ ನ್ಯೂಸ್ ತಾಳಿಕೋಟಿ. ಮುಂದಿನ ಅಪ್ಡೇಟ್ನಲ್ಲಿ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.